ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿರ್ತಾವೆ ನಿಮ್ಮ ಮೇಲೆ ಅಂತ ನೋಡೋಣ ಅಂತ. Okay, next forty eight hours tarot. So ಯಾವ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ ಅಂತಂದ್ರೆ, ಯಾವ ವ್ಯಕ್ತಿ ಬಗ್ಗೆ ನೀವು ಭಾಳ ಯೋಚನೆ ಮಾಡ್ತಿದ್ದೀರಿ, ನಿಮಗೆ ಗೊತ್ತಿದ್ದೋ ಗೊತ್ತಿದ್ದೋ ಅವ್ರ ಯೋಚನೆಗಳು, ಅವ್ರ ವಿಚಾರಗಳು, ಅವ್ರ ನೆನಪು ನಿಮಗೆ ಆಗ್ತೈತಿ ಅಂಥವ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲ ನಿಮಗೆ ಅವ್ರ ಭಾವನೆಗಳು ಏನದ ಅಂತ ತಿಳ್ಕೊಬೇಕು. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಅವ್ರು ನಿಮ್ಮ ಮೇಲೆ ಏನು ಫೀಲ್ ಮಾಡ್ಬೋದು, ಅವ್ರು ಏನು ಅನ್ಕೊತಾರೆ ನಿಮ್ಮ ಮೇಲೆ ಅಂತಂದು ಯಾರ್ದಾರ ವ್ಯಕ್ತಿಯಿಂದ ನೀವು ತಿಳ್ಕೊಬೇಕಂದಿದ್ರೆ ಅವ್ರನ್ನ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. Okay, Nikitha tarot, Nikitha tarot reading, awaken tarot with Nikitha, Kannada tarot reading, tarot Kannada reading, tarot reading Kannada, Kannada tarot reading today, tarot card reading in Kannada ಅಂತೆಲ್ಲ ಹುಡುಕ್ತಿದ್ರಿ. ಅವರ ನಿಮ್ಮ ವ್ಯಕ್ತಿಯ ಭಾವನೆಗಳು, ಅವ್ರು ಏನು ಯೋಚನೆ ಮಾಡ್ತಿದಾರ, third party situation, no contact, relationship tarot ಎಲ್ಲ ಹುಡುಕ್ತಿದ್ರಿ ಅಂದ್ರೆ so you are in the right place. ನಿಮಗೆಲ್ಲನೂ ಇಲ್ಲೇ ಸಿಗ್ತಾ ಐತಿ. ಸೆಲೆಕ್ಟ್ ಮಾಡ್ಕೊಂಡಿರಿ ಅನ್ಕೊತಾನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಿನಾ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ, ಮಾಡ್ಕೊಳ್ರಿ. ಸೊ ನಿಮ್ಮ ವ್ಯಕ್ತಿಯ ಭಾವನೆಗಳು ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಏನಿರ್ತೈತಿ ಅಂತ ನೋಡೋಣ ಅಂತ. So before starting the reading, so international ಒಂದು ಬಿಸ್ನೆಸ್ ನಾನು ಮಾಡ್ತಿದ್ದೀನಿ ಭಾಳ ವರ್ಷದಿಂದನ. ಸೊ ಈಗ ಅದನ್ನು ಗ್ಲೋಬಲ್ ಆಗಿ ಅಂದ್ರೆ ಎಲ್ಲರಿಗೂ ತಿಳಿಸ್ಬೇಕಂತ ಹೇಳಿ ಇಷ್ಟ ಆಗೈತಿ. ವುಮನ್ಸ್ ವಿಂಗ್ ಅಂತ ನಾವು ಸ್ಟಾರ್ಟ್ ಮಾಡೇವಿ. ಆಲ್ರೆಡಿ ಈಗ ಜಾಯಿನ್ ಆಗ್ಯಾರ ಒಂದಿಷ್ಟು ಜನ, ಡೈಲಿ ಬರ್ತದಾರ, ನೋಡ್ತದಾರ, ಕಲಿತದಾರ. ಓಕೆ, ತಮ್ಮ ಜರ್ನಿನ ಅವ್ರು ಸ್ಟಾರ್ಟ್ ಮಾಡ್ಕೊಂಡಾರ. ಸೊ ನಿಮ್ಮನ್ನ ಎಲ್ಲರನ್ನೂ ಕರಿತಿದ್ದಾನೆ. ಸೊ ಬರ್ರಿ, ಜರ್ನಿಗೆ ಜಾಯಿನ್ ಆಗ್ರಿ. ವುಮನ್ ಎಂಪವರ್ಮೆಂಟ್ ಬಿಲ್ಡ್ ಮಾಡೋಕೆ ಎಲ್ಲರೂ ಹೆಲ್ಪ್ ಮಾಡಿರಿ. ಅರ್ನ್ ಮಾಡಿರಿ, ಲರ್ನ್ ಮಾಡಿರಿ. ಸೊ ಲರ್ನ್ ಮಾಡಿರಿ, ಅರ್ನ್ ಮಾಡಿರಿ. ಓಕೆ, ಕಲೀರಿ ಮತ್ತು ಗಳಿಸ್ರಿ. So coming back to reading, next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ಏನು ಇದ್ದಾವೆ ನಿಮ್ಮ ಮೇಲೆ, ನಿಮ್ಮ ಮೇಲೆ. ಓಕೆ, ನಿಮ್ಮ ಬಗ್ಗೆ ಅವ್ರಿಗೆ ಏನು ಭಾವನೆಗಳಿರ್ತಾವೆ next forty eight hours. Okay, next forty eight hours, ten of cups, good. Ace of cups, Knight of Wands, King of Wands in reverse. ಕಾಣ್ತದವ ಇಲ್ಲಲ್ಲ, ಇವತ್ತು ಬರ್ತದದು ಲೈಟ್, ಫೋಕಸ್ ಲೈಟ್ ಏನಂದ್ರೆ ಕ್ಯಾಮ್ರಾ ಗಿಡ ಅಂತ ಲೈಟ್. ಚಾರ್ಜಿಗೆ ಹಾಕೋ ಪಿನ್ ಹೋಗಿತ್ತು ಅದ್ರದ್ದು, ಹಾಗಾಗಿ. The Moon in reverse. So next forty eight hours ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಏನು ಭಾವನೆಗಳನ್ನ ಹೊಂದಿರ್ತಾರ ಅಂತ ಕೇಳಿದ್ರೆ, ಹ್ಯಾಪಿ ಫ್ಯಾಮಿಲಿ ಇರ್ತೀರಿ ಅಥವಾ ನಿಮ್ಮನ್ನು ಒಂದು ಫ್ಯಾಮಿಲಿ ಅಂತ ನೋಡೋಕೆ ಇಷ್ಟಪಡ್ತಾರೆ, ಫ್ಯಾಮಿಲಿಗೆ ನಿಮ್ಮ ಇಂಟ್ರೊಡಕ್ಷನ್ ಮಾಡೋಕೆ ಇಷ್ಟಪಡ್ತಾರೆ. ಇಲ್ಲ ಕೆಲವೊಬ್ರು ಹ್ಞೂ ಇಷ್ಟು ದಿನ ಅದಕ್ಕೆ ರೆಡಿ ಆಗಿದ್ದಿಲ್ಲ ಅಂದ್ರೆ, ಅಥವಾ ಯಾವುದೋ ಒಂದು ಕಾರಣಗಳಿಂದ ಮನೆಯವ್ರು ನಮ್ಗೆ ಒಪ್ಪಕತ್ತಿಲ್ಲ ರೀ ದೊಡ್ಡವರು, ಹಾಂ, ಅಥವಾ ಭಾಳ ಪ್ರಾಕ್ಟಿಕಲ್ ಆಗಿ ಲಾಜಿಕಲ್ ಆಗಿ ವಿಚಾರ ಮಾಡ್ತಿರ್ತಾರಲ್ಲ ಕೆಲವೊಬ್ರು, ಭಾವನೆಗಳನ್ನ ಹೊಂದ್ಕೊಂಡ್ಕೊಳಂಗಿಲ್ಲ. ಏನು ಪ್ರಾಫಿಟ್ಟು ಏನು ಲಾಸು ಏನಾಕತಿ, ಇದು ಲಾಜಿಕ್. ಈಗ ನಿಮ್ಮನ್ನು ಫ್ಯಾಮಿಲಿ ಇಂಟ್ರೊಡಕ್ಷನ್ ಇಂಟ್ರೊಡ್ಯೂಸ್ ಮಾಡೋಕೆ, ಫ್ಯಾಮಿಲಿ ಜೊತೆಗೆ ಇಂಟ್ರೊಡ್ಯೂಸ್ ಯಾರಿಗೆ ಮಾಡ್ಬೇಕಾಯ್ತಲ್ಲ ನೀವು ಇನ್ನೂ ಕಮಿಟ್ ಆಗ್ಲಾರ್ದಾರ. ಕಮಿಟ್ ಆಗಿದ್ದವರು ಆಲ್ರೆಡಿ ಅಂತಂದ್ರೆ ಖುಷಿಯಾಗಿರ್ತೀರಿ. ನಿಮ್ಮ ವ್ಯಕ್ತಿ ಸ್ವಲ್ಪ ನಿಮ್ಮ ಜೊತೆಗೆ ಭಾವನಾತ್ಮಕ ಇಲ್ಲಿ ಕನೆಕ್ಟ್ ಆಗಬಹುದು. ಇಷ್ಟು ದಿನ ಭಾಳ ಹೇಳಿದ್ ನನಗಲ್ಲೇ ಭಾಳ ರ್ಯಾಷ್ನಲಾಗಿ ಥಿಂಕ್ ಮಾಡೋರು ಇದ್ರಂದ್ರೆ, ಹ್ಞೂ ಇದು ಹಿಂಗೆ ಯಾಕೈತಿ, ಹಿಂಗೆ ರೂಲ್ಸ್ ರೆಗ್ಯುಲೇಷನ್ ಅಂತಿದ್ರಂದ್ರೆ, ಇಲ್ಲ ಒಂದು ಖುಷಿಯಾದಂಥ ವಾತಾವರಣ ನಿಮ್ಮ ಜೊತೆಗೆ ಇರ್ಬೇಕಂತಂದು ಒಂದು ಭಾವನೆ ಐತಿ ನಿಮ್ಮ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಕೆಲವೊಬ್ರಿಗೆ. ಕೆಲವೊಬ್ರಿಗೆ ಅನ್ನಿಸ್ಬೋದು ಈ ರಿಲೇಷನ್ಶಿಪ್ ಒಳಗೆ ಏನು, ಕೆಲವೊಬ್ರಿಗೆ ಹೇಳ್ತದಾನೆ, ಕೆಲವೊಬ್ರಿಗೆ ಅಲ್ಲೇ ಈ ರಿಲೇಷನ್ಶಿಪ್ ಒಳಗೆ ಏನೋ ಪ್ರೀತಿ ಅನ್ನೋದು ಉಳಿಲಿಲ್ಲ, ಒಂದು ಅಟ್ಯಾಚ್ಮೆಂಟ್ ಅನ್ನೋದು ಉಳಿಲಿಲ್ಲ, ಹ್ಞೂ ಓನ್ಲಿ ಒಂದು ಮಟೀರಿಯಲಿಸ್ಟಿಕ್ ಆಗಿ ನೀವು ಇದಕ್ಕೆ ಕಾಂಪ್ರಮೈಸ್ ಮಾಡಿಕೊಂಡು ಈಗ ಅನಿವಾರ್ಯದಿಂದ ನಾವು ಬಿಟ್ಟು ಹೋದ್ರೆ ನಮ್ಮ ಜೀವನ ನಡೆಯಂಗಿಲ್ಲ, ಇಲ್ಲೊಂದು ಐತಿ ಸಪೋರ್ಟ್ ಐತಿ ನಮ್ಗೆ, ಏನಾದರೂ ರೊಟ್ಟಿ ಕಪಡ ಮಾಡ್ಕೊಳ ಅಂತೀವಲ್ಲ, ಇಲ್ಲಿ ಉಣ್ಣಾಕೈತಿ ತಿನ್ನಾಕೈತಿ, ಸಪೋರ್ಟಿಗೆ ಒಬ್ಬರಿದಾರ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಆ ರೀತಿನೂ ಒಂದು ಫೀಲಿಂಗ್ ಬರ್ತಾ ಐತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಕೆಲವೊಬ್ರಿಗೆ. ಇನ್ನೂ ಕೆಲವೊಬ್ರು ಕಮಿಟ್ಮೆಂಟ್ ಕೊಡಾಕ ಅಥವಾ ನಿಮ್ಮ ಜೊತೆಗೆ ಒಂದು ಜೊತೆ ಇರಾಕೆ, ನಿಮ್ಮ ಜೊತೆಗೆ ಒಂದು ನಿಂದಿರ್ಬೇಕಲ್ಲ, ಸ್ಟ್ಯಾಂಡ್ ತೊಗೋಬೇಕ. ಹಾಂ, ಇಷ್ಟು ದಿನ ಭಾಳ ಹೆದರ್ತಿದ್ರು ಅಂದ್ರೆ ಅವ್ರಿಗೇನೋ ಒಂದು ಒಳಗೆ ಭಯ ಇತ್ತು, ಯಾರು ಏನಂತಾರೋ ಏನೋ, ಜಗತ್ತು ಏನಂತದ, ನಮ್ಮ ಬೇರೆಯವ್ರು ಏನಂತಾರೋ, ಸೊಸೈಟಿ ಏನಂತದ, ಹ್ಞೂ ಮನೆ ಒಳಗಿದ್ದಾರಲ್ಲ ಏನಂತಾರ, ಸೊ ಅಂಥ ಭಯಗಳನ್ನ ಒಂದು ಸ್ವಲ್ಪ ರಿಲೀಸ್ ಮಾಡ್ಕೊತದಾರ.
ಸ್ವಲ್ಪ ತಮಗೆ ತಾವು ಕಾಮ್ನೆಸ್ ತೊಗೊತದಾರ, ತಮ್ಮದೊಂದು ಸ್ಟ್ಯಾಂಡ್ ತೊಗೊಳಕ್ಕಾಗಿ ರೆಡಿ ಆಗ್ತದಾರ ಕೆಲವೊಬ್ರು. ಹಾಂ, ಸೊ ಯಾಕಂದ್ರೆ ನಿಮ್ಮ ಭಾವನೆ ಅಂದ್ರೆ ನಿಮ್ಮ ಬಗ್ಗೆ ಅವರಿಗೆ ಒಂದು ಕರೆಕ್ಟಾದ ಒಂದು ಡಿಸಿಷನ್ ತೊಗೋಬೇಕು ನಿಮ್ಮ ಬಗ್ಗೆ ಅವರಿಲ್ಲೇ. ನಿಮ್ದು ಈ ರಿಲೇಷನ್ಶಿಪ್ ಏನೈತಲ್ಲ ಅದಕ್ಕೆ ನಾನೊಂದು ಕಮಿಟ್ಮೆಂಟ್ ಕೊಡ್ಬೇಕಂದ್ರೆ ಇದು ರೆಸ್ಪಾನ್ಸಿಬಿಲಿಟಿ, ಕರೆಕ್ಟ್? ಹಾಂ, ಆ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಂದಾಗ ಅವರು ಅದಕ್ಕೊಂದು ಪ್ರಿಪ್ರೇಷನ್ ಒಂದು ಮೋಡ್ ಒಳಗೆ ಬರ್ತದಾರ ಈಗ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ನಿಮಗೆ ಕೈ ಸಿಗ್ಲಾರ್ದಂಗೆ ಹೋಗ್ತಿದ್ರಂದ್ರೆ ಈ ಸಲ ಒಂದು ಸ್ವಲ್ಪ ಕೈಗೆ ಸಿಗ್ತಾರೆ. ಅಂದ್ರೆ ಮಾತಾಡೋಕೆ ಹಿಂಗೆ ಹಲೋ ಅಂತಿದ್ದೆ, ಫೋನ್ ಇಟ್ರೆ ನೀವೇನೋ ಅಂದ್ಕೊಳ್ಳೋ ತಪ್ಪಿಸ್ಕೊಂತಿದ್ರು ತಪ್ಪಿಸ್ಕೊಂತಿದ್ರು ಅಂದ್ರೆ ಲಿಟ್ರಲಿ ಎಲ್ಲ ಈಗ ಫೋನ್ನ ಮಾತಾಡಲಿ ಅಂತ ತಪ್ಪಿಸ್ಕೊಂಡು ಏನೋ ಒಂದು ಕ್ವಶನ್ ಕೇಳ್ತೀರಿ, ಇಲ್ಲ ಓಡಿದೆ ಮೋಗಿದ್ ಗಪ್ ಚಪ್ ಅದು ಫೋನ್. ಹ್ಞೂ ಯಾಕಂದ್ರೆ ಅವ್ರೊಳಗಿಂದ ಕೆಲವೊಂದು ಭಯಗಳದ ಅವರಿಗೆ, ಅವನ್ನ ಅವ್ರು ಹೊರಗೆ ಬರ್ಬೇಕಂದಾಗ ಅವ್ರಿಗೀಗ ಸ್ವಲ್ಪ ಅದು ಪ್ರಿಪ್ರೇಷನ್ ಮೋಡ್ ಒಳಗೆ ಬರ್ತಾರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿ. ಸೊ ಇಲ್ಲಿ ಎರಡು ಈ ಒಂದಿಷ್ಟು ಜನರಿಗೆ ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟಿಗೆ ಚೆನ್ನಾಗೈತಿ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟಿಗೆ ಮಾತ್ರ ಏನೋ ಇದು ಒಂದು ಸ್ವಲ್ಪ ಕಿರಿಕಿರಿ ಅನಿಸ್ತೈತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಸೊ ಅದು ಕಾಂಪ್ರಮೈಸ್ ಅದಿರೋ ಏನದಿರೋ ನೋಡ್ಕೊಂಡು ಅದನ್ನು ಸರಿ ಮಾಡ್ಕೊಳ್ರಿ ಅಷ್ಟೆ. ಚೆನ್ನಾಗಿತ್ತು ನಿಮ್ಮ ಬಾಂಡಿಂಗು ದುಡ್ಡು ಕಾಸಿನ ವಿಷಯ ಒಳಗೆ ಅಥವಾ ಕರಿಯರ್ ಒಳಗೆ, ಹಾಂ, ಅಥವಾ ಎಸ್ಪೆಷಲಿ ಮನಿ, ಓಕೆ, ದುಡ್ಡು ಫೈನಾನ್ಸಸ್, ಹ್ಞೂ ಅದ್ರೊಳಗೆ ಏನೋ ಒಂಚೂರು ಹಾಂ ಅದು ಆ ವಿಷಯದಿಂದಾಗಿ ನಿಮ್ಮ ನಿಮ್ಮ ಮಧ್ಯೆ ಸ್ವಲ್ಪ ಕಿರಿಕಿರಿ ಆಗೈತಿ. ನಿಮ್ಮ ಭಾವನೆಗಳದ್ರ ಮುಚ್ಕೊಂಡು ಹೊಂಟವ. ಅಂದ್ರೆ ಇದು ಪ್ರಯಾರಿಟಿ ಮ್ಯಾಲೆ ಬಂತು, ಇದು ಕೆಳಗೆ ಹೋತು. ಹಿಂಗೆ ಪ್ರೀತಿ ಇಲ್ಲ ಅಥವಾ ವಿಶ್ವಾಸ ಇಲ್ಲ ಅಂತ ಅರ್ಥ ಅಲ್ಲ, ಇದು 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 ಹ್ಯಾ ಕೈ ಮ್ಯಾಲೆ ಆಕತಿ, ಅದು ಕೆಳಗೆ ಹೋಗತಿ ಅಂತವಲ್ಲ, ಹಂಗೆ ಸರಿ ಮಾಡ್ಕೊಳ್ರಿ. ಅದು ಮೈರ ಮೈನರ್ ಅರ್ಕಾನ ಇರೋದ್ರಿಂದ ಅದೇನು ಪರ್ಮನೆಂಟ್ ಅಲ್ಲ, ಚೇಂಜ್ ಆಗ್ತದದು, ಸರಿ ಮಾಡ್ಕೋಬಹುದು. ಚೇಂಜ್ ಆಕತ್ತಂದ್ರೆ ಸರಿ ಮಾಡ್ಕೋಬೋದು. So next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು ನಿಮಗಾಗಿ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ನಿಮ್ಮ ವ್ಯಕ್ತಿಯ ಭಾವನೆಗಳು. ಸಿ ಇಲ್ಲಿ ಏನು ಹೇಳಿದೆ, ಅವ್ರಿಗೆ ಭಾಳ ಒಂದಿಷ್ಟು ಯೋಚನೆಗಳಿದ್ವು ಅಂತ ಹೇಳಿದೆ ಕೆಲವೊಬ್ರು. ಇಲ್ಲಿ ಬಂತು ನೋಡ್ರಿ, I am stuck in my own negative thoughts, I will try to come back soon. ಹ್ಞೂ ಈಗ ಬರ್ತದಾರ ವಾಪಸ್ ಬಂದು ಒಂದು ಸ್ಟ್ಯಾಂಡ್ ಕೊಡೋಕೆ ಟ್ರೈ ಮಾಡ್ತಾರೆ ಅಂತ ಹೇಳಿದೆ. ಅವ್ರದ್ದೇ ಆದಂಥ ಕೆಲವೊಂದು ನೆಗೆಟಿವ್ ಥಾಟ್ಸ್ ಒಳಗೆ ಅವರು ತಾವ ತಾವ ಸಿಕ್ಕಾಕೊಂಡಾರ, ಅದರಿಂದ ಹೊರಗೆ ಬರ್ತೇನೆ, ನಾ ಬರ್ತೇನೆ ವಾಪಸ್, I will try ಅಂತ ಹೇಳ್ತಿದ್ದಾರೆ. I will try to come back ಅಂದ್ರೆ ಅದರಿಂದ ನೆಗೆಟಿವ್ ಥಾಟ್ಸಿಂದ ಹೊರಗೆ ಬರ್ತೇನೆ. I am really and truly attracted towards you, please be with me forever. ನಿಮಗೆ ನಿಮ್ಮ ನಿಮಗೆ ಭಾಳ ಅಟ್ರಾಕ್ಟ್ ಆಗ್ಯಾರ ಅವ್ರು, ನೀವಂದ್ರೆ ಭಾಳ ಇಷ್ಟ ಆಗಿದೆ, ಯಾವ ವಿಷಯಕ್ಕರ ಇರ್ಬೋದು, ನನ್ನ ಜೊತೆಗೆ ಯಾವಾಗಲೂ ಇರೋ ಅಂತಾನೆ ಇಲ್ಲೇ ಅನ್ನಿಸ್ತತ್ತವ್ರಿಗೆ. ಯಾಕಂದ್ರೆ ಅವ್ರಿಗೆ ಟೈಮ್ ಬೇಕಾಗೈತಿ ಈಗ. You always try to took advantage of my true love, I still miss you. ಇದು ಇಲ್ಲಿ ನಡುವಿನ ಕಾರ್ಡ್ ಯಾರು ಇಂಥ ಪರಿಸ್ಥಿತಿ ಐತಿ ಅವರಿಗಾಗಿದೆ.
ಅವ್ರಿಗೆ ಅನ್ನಿಸ್ತಿರ್ಬೋದು ನೀವು ಅವ್ರದ್ದು ನಿಜವಾದ ಪ್ರೀತಿನ ನೀವು ಮಿಸ್ ಅಂದರೆ ಡಿಸ್ಅಡ್ವಾಂಟೇಜ್ ತೊಗೊಂಡ್ರಿ, ಹ್ಞೂ ಅದನ್ನು ನಿಮ್ಮ ಉಪಯೋಗಕ್ಕಾಗಿ ತೊಗೊಂಡ್ರಿ, ಹಾಗಾಗಿ ನೀವು ಇಲ್ಲಿ ಮನಸ್ತಾಪಗಳಾಗ್ಯಾವು, ಆದರೂ ನಿಮ್ಮನ್ನು ನಾ ಮಿಸ್ ಮಾಡ್ಕೊತೀನಿ ಅಂತ ಅವರಿಗೆ ಅನಿಸ್ತತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. I don't feel comfortable to share my feelings with you. I I doubt are we compatible. So ಇದು ಇವರಿಗಾಗಿನ ಇದು ಭಯಗಳು ಇವ್ರಿಗೆ ಇಲ್ಲಿ ಬರ್ತಿರೋದು. ಇದು ಏನು ಬಂದಾವಲ್ಲ, ಆ ನನ್ನ ನಿಜವಾದ ಫೀಲಿಂಗ್ಸನ್ನ ನಾನು ನಿನ್ನ ಜೊತೆಗೆ ಹಂಚ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಿಜವಾಗ್ಲೂ ನಾವು ಅಷ್ಟು ಕಂಫರ್ಟಬಲ್ ಇದ್ದೇವೆ, ಒಬ್ರಿಗೊಬ್ರು ಅಷ್ಟು ಅರ್ಥ ಮಾಡ್ಕೊಳಷ್ಟು ಐತ ನಮ್ಗೆ ಅಂದ್ರೆ ಡೌಟ್ ಪಡ್ತದಾರ ಅವ್ರಿಗೆ. ಅವ್ರೊಳಗಿಂದ ನೆಗೆಟಿವ್ ಥಾಟ್ಸ್ ಇದ್ದಾಗ ಅವ್ರ ಮೇಲೆ ಅವರಿಗೆ ಡೌಟ್ ಐತದ actually. I am in another relationship now, I want to move on. So ಅವ್ರು ಇನ್ನು ಇಲ್ಲಿ ಹೇಳಿದೆ, ಇಲ್ಲಿ ಕೆಲವೊಬ್ಬರಿಗೆ ಭಾಳ ರೇರ್ ಇದೆ, ಎಲ್ಲರಿಗೂ ಅನ್ಕೋಬ್ಯಾಡ್ರಿ, ಇದು ಕಾರ್ಡ್ ಏನು ಮೊದಲ ಇದೆ, ನಾ ಬೇರೆ ರಿಲೇಷನ್ಶಿಪ್ ಒಳಗದೇನಿ, ಸೊ ನನಗೆ ಅದು ನಾ ಮೂವ್ ಆಗ್ತದೆ ನಿಮ್ಮ ಮುಂದೆ ಅಂತ ಹೇಳ್ತದಾರ. ಭಾಳ ರೇರ್ ಇದೆ. My opinion has change for you because of my friends and family. See ಹೇಳಿದ ಮನೆಯಿಂದ, ಫ್ಯಾಮಿಲಿಯಿಂದ, ಫ್ಯಾಮಿಲಿ ಫ್ರೆಂಡ್ಸ್ ಅವರಿಂದ ನಿಮ್ಮ ಬಗ್ಗೆ ಇರೋಂಥ ಒಂದು ಒಪಿನಿಯನ್ ಚೇಂಜ್ ಆಗಿದೆ ಅಂತ ಹೇಳ್ತಿದಾರೆ. ಅದು ಅವ್ರದ್ದು ಫಸ್ಟ್ ನಿಮ್ಮ ಬಗ್ಗೆ ನೆಗೆಟಿವ್ ಇದ್ದರೆ ಈಗ ಪಾಸಿಟಿವ್ ಆಗಿರ್ತೈತಿ, ಇಷ್ಟು ದಿನ ಪಾಸಿಟಿವ್ ಆಗಿದ್ರೆ ಈಗ ನೆಗೆಟಿವ್ ಆಗೈತೆ, ಹಂಗೆ ಚೇಂಜ್. ಓಕೆ, ವಯಸ್ಸ ವರ್ಷ. ಸೊ ಓವರಾಲ್ ಆಗಿ ಏನು ಬಂದತಿ ಅಂತಂದ್ರೆ ಅವ್ರಿಗೆ ಒಂದು ಕಂಫರ್ಟಬಲ್ ಇಲ್ಲ ಅನ್ಸಕತ್ತಿಲ್ಲ, ಅವ್ರಿಗೆ ಒಂದು ಗ್ಯಾರಂಟಿ ತಮ್ಗೆ ತಮ್ಮ ಮೇಲೆ ತಮಗೆ ಒಂದು ಇಲ್ಲೊಂದು ಗ್ಯಾರಂಟಿ ಬೇಕಲ್ಲ ಈಗಿನ ಎಲ್ಲರಿಗೂ. ಹ್ಞೂ ತಮ್ಮ ಮೇಲೆ ತಮ್ಗೆ ಇಲ್ಲ ಗ್ಯಾರಂಟಿ, ನಾನೇ ಇದ್ರಾಗ ಇರ್ತೇನೆ ರಿಲೇಷನ್ಶಿಪ್ ಒಳಗೆ, ನಾ ಇರ್ಬೋದಾ, ನಾನು ಎಷ್ಟು ಇದ್ರಾಗ ಫಿಟ್ ಹಾಕನೆ ಅವ್ರಿಗೆ ಇಲ್ಲ. ಸೊ ಅವ್ರ ಡೌಟ್ಸು, ಅವ್ರ ನೆಗೆಟಿವ್ ಥಾಟ್ಸು, ಹ್ಞೂ ಅವ್ರನ್ನೇ ಏನೇನೋ ವಿಚಾರ ಮಾಡಕ್ಕೆ ಹಚ್ತದ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಸೊ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನಾದರೂ ಗೈಡೆನ್ಸ್ ಬರ್ಬೋದು ನೋಡ್ರಿ. Angels please guide my viewers. ಏನಾದರೂ ಕೇಳ್ಕೊಳಂಗಿದ್ರೆ ಕೇಳ್ಕೊಳ್ರಿ, ಆನ್ಸರ್ ಸಿಗ್ತಾವೆ ನಿಮಗಿಲ್ಲೇ. So angels please guide my viewers. You are ready, let go, opportunity, no need to worry, perfect timing, meditation brings answers, communicate clearly. ಇಲ್ಲ ಕೆಳಗೆ ನೀವೇನು ಅನ್ಕೊಂಡಿರಿ, ಏನು ಏನು ಮಾಡ್ಕೊಂಡಿಲ್ಲ, ಬಟ್ ಈ ರಿಲೇಷನ್ಶಿಪ್ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂದ್ರೆ ಕ್ಲಿಯರಾಗಿ ಮಾತಾಡ್ರಿ. ಕ್ಲಿಯರಾಗಿ ನಾ ಚೆನ್ನಾಗಿ ಮಾತಾಡ್ತಾನಲ್ರಿ, ನಾ ಏನು ತೊದ್ಲಲ್ರಿ, ನನ್ನ ಕರೆಕ್ಟ್ ಐತ್ರಿ, ಹಿಂಗಲ್ಲ. ಕ್ಲಿಯರ್ಲಿ ಅಂದ್ರೆ ಅರ್ಥ ನಿಮಗೆ ಏನು ಬೇಕು ಆ ರಿಲೇಷನ್ಶಿಪ್ ಒಳಗೆ, ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ, ಅಲ್ಲಿ ಒಂದು ಜೀವನಕ್ಕಾಗಿ ಒಂದು ಕ್ಲಾರಿಟಿ ಇರಬೇಕು. ಒಂದು ವ್ಯಕ್ತಿ ಜೊತೆಗೆ ಒಂದು ನೀವು ರಿಲೇಷನ್ಶಿಪ್ ಬೆಳೆಸ್ದಾಗ.
ಪ್ರತಿ ಸಲ ಹೇಳ್ದಲ್ಲ, ಒಂದು ಫೋನ್ ತೊಗೊಳಕ್ಕೆ ಹೋದ್ರಿ, ಒಂದು ಡ್ರೆಸ್ ತೊಗೊಳಕ್ಕೆ ಹೋದ್ರಿ, ಒಂದು ಕಾಯಿಪಲ್ಯ ತೊಗೊಳಕ್ಕೆ ಹೋದ್ರಿ, ಅದೆಲ್ಲ ಮುಟ್ಟಿ ನೋಡ್ತೀರಿ, ಹಿಂಗೆ ಹೆಂಗೆ ಸರಿ ಐತಾ, ಇದು ಹೆಂಗೈತಿ ಹೆಂಗೈತಿ, ಸೈಜ್ ಹೆಂಗೈತಿ, ಕಲರ್ ಹೆಂಗೈತಿ, ನನಗೆ ಇಷ್ಟ ಆತಾ, ನನಗೆ ಇಷ್ಟ ಆಗಲಿಲ್ಲ, ಹಂಗೆ ಎಲ್ಲಿ ಹೆಂಗೆ ಕ್ಲಾರಿಟಿ ಇರ್ತೈತಲ್ಲ, ಇಲ್ಲೂ ಹಂಗೆ ಕ್ಲಾರಿಟಿ ಆಗಿರಬೇಕು ಅಂತ ಅರ್ಥ ಅದ್ರದ್ದು. ಸೊ ಇಲ್ಲಿ ಅಂದರೆ you are ready, ಏನು ವರಿ ಮಾಡ್ಕೊಳಂಥದ್ದಿಲ್ಲ. ನೀವಿರೋ ಪರಿಸ್ಥಿತಿ ಒಳಗೆ ನೋ ನೀಡ್ ಟು ವರಿ ಬಂದೈತಿಲ್ಲ, ಇರೋ ಪರಿಸ್ಥಿತಿ ಒಳಗೆ ಏನಿಲ್ಲ, ನಿಂಗೆ ಅಪಾರ್ಚುನಿಟಿ ಬರ್ತದವು ನಿಮ್ಮ ಜೀವನದಾಗ. ಹಾಂ, ಈಗ ಪರ್ಫೆಕ್ಟ್ ಟೈಮಿಂಗ್ ಐತಿ ನೀವೇನಾರು ಅನ್ಕೊಂಡಿದ್ರೆ. ಆಮೇಲೆ ಈ ಪ್ರೊಸೆಸ್ ಒಳಗೆ ನೀವು ರೆಡಿನೂ ಅದಿರಿ, ನೀವೇನು ಅನ್ಕೊಂಡಿರಿ, ಓಕೆ, ನೀವೇನು ಅನ್ಕೊಂಡಿರೋದ ಈ ರಿಲೇಷನ್ಶಿಪ್ ಅಂದ್ರೆ ರಿಲೇಷನ್ಶಿಪ್, ನಾನು ನೆಕ್ಸ್ಟ್ ಕರಿಯರ್ಗೆ ಹೋಗ್ಬೇಕಂತ ಮಾಡೇನ್ರಿ, ಎಸ್ ನೀವು ರೆಡಿ ಆಗ್ತದ್ರಿ, ಆಗಿರಿ ಸಹ. ಬ್ಯಾಡಾಗಿದ್ದ ವಿಷಯಗಳನ್ನೆಲ್ಲ let go ಮಾಡೋದು ಕಲೀರಿ. ನಿಮ್ಮ ಜೀವನಕ್ಕೆ ಏನು ಪೂರಕವಾಗಿಲ್ಲ, ಕಸ ತೆಗೆದು ದಿನ ಕಸ ಹೊಡೆದು ಹೊರಗೆ ಹಾಕ್ತಿರಲ್ಲ, ಮನ್ಯಾಗಿನ ಕಸ ಬಿದ್ದಿದ್ದು ಹಂಗೆ ಜೀವನದಾಗ ಯಾವ್ಯಾವ ಈಗ ನಮಗೆ ಕರೆಕ್ಟಾಗಿ ಖುಷಿ ಕೊಡಾಕತ್ತಿಲ್ಲ, ಸಮಾಧಾನ ಕೊಡಾಕತ್ತಿಲ್ಲ, ಅವ್ನು ಸುಮ್ಮನೆ ಸೈಡಿಗೆ ತೆಗೆದು ತೆಗೆದು ಹಾಕ್ತಿರ್ಬೇಕು ಕಸ ಅನ್ಕೊಂಡು. ಅದು let go ಮಾಡೋದು. ನೀ ನಿಮಗೆ ನೀವು ಗಿಲ್ಟ್ ಇತ್ತಂದ್ರೆ ಅದನ್ನು ನೀವು let go ಮಾಡೋದು ಕಲಿಬೇಕು. ಭಾಳ ಜನ ಅದನ್ನು ಮಾಡ್ಕೊತೀರಿ, ನಾನ ತಪ್ಪಾತನೋ, ನಂದ ತಪ್ಪಾತನೋ, ನಾ ಹಂಗೆ ಮಾತಾಡ್ಬಾರ್ದಾಗಿತ್ತನೋ, ಇಲ್ಲಂದ್ ಸರಿ ಇರ್ತಿತ್ತನೋ, ಇವೆಲ್ಲ ಬಿಟ್ಬಿಡ್ರಿ. ಏನು ಆಗ್ಬೇಕು ಆಗ ಹೋತ್ ಮುಗೀತದ. Let go ಮಾಡಿರಿ, ಮತ್ತು ಹೊಸ ಅಪಾರ್ಚುನಿಟಿ ಸಿಗ್ತದವು. ಏನಾದರೂ ಕ್ವಶನ್ಸ್ ನಿಮಗೆ ಆನ್ಸರ್ ನಿಮ್ಮ ಜೀವನದಾಗ ಸಿಕ್ಕಿಲ್ಲ ಅಂದ್ರೆ ಮೆಡಿಟೇಷನ್ ಮಾಡಿರಿ. ಸುಮ್ಮನೆ ಕಣ್ಣು ಮುಚ್ಚಿ ಐದು ನಿಮಿಷ ಕುಂದ್ರಿ, ಎಲ್ಲ ಆನ್ಸರ್ ಸಿಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಫೋಕಸ್ ಹಾಕಕತ್ರ ನನಗೆ ಇಂಥ ಒಂದು ಪರಿಸ್ಥಿತಿಗೆ ಆನ್ಸರ್ ಸಿಗಬೇಕು, ನಾ ಇದಕ್ಕೆ ಏನು ಮಾಡಲಿ ಅಂತ ನೀವು ಮೆಡಿಟೇಷನ್ ಒಳಗೆ ಒಂದು ಐದು ನಿಮಿಷ ಕುಂತ್ರಿ ಅಂದ್ರೆ, ದಿನಾನು ಪ್ರಾಕ್ಟೀಸ್ ಮಾಡೋಕೆ, ಒಂದೇ ದಿನ ಅಲ್ಲ, ನಿಮಗಲ್ಲಿ ಆನ್ಸರ್ಸ್ ಸಿಗಾಕ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾವೆ. ಓಕೆ, ಸೊ ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು, ನಿಮಗೆ ಡೈಲಿ ಕನ್ನಡ ಒಳಗೆ ಟ್ಯಾರೋಟ್ ರೀಡಿಂಗ್ ಸಿಗ್ತಾ ಐತಿ. ಇಲ್ಲಿ ನಿಮಗೆ ನೋಡ್ರಿ ಏಂಜಲ್ ಗೈಡೆನ್ಸ್ ಸಿಗ್ತಾ ಐತಿ, ಒರಾಕಲ್ ಕಾರ್ಡ್ಸಿಂದ ಗೈಡೆನ್ಸ್ ಸಿಗ್ತಾ ಐತಿ, ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್ ಸಿಗ್ತಾ ಐತಿ, ಟ್ಯಾರೋದಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗ್ತಾ ಐತಿ. ಓಕೆ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಯಾರಿಗೂ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ದಯವಿಟ್ಟು ಇದನ್ನು ಒಪಿನಿಯನ್ ಮಾಡ್ಕೋಬೇಡ್ರಿ. ಇದು ರೀಡಿಂಗ್ಸ್ ನೋಡಿ ಗೈಡೆನ್ಸ್ ಅಂತ ತೊಗೊಳ್ರಿ. ಓಕೆ, ಪರ್ಸ್ನಲ್ ರೀಡಿಂಗ್ ತೊಗೊಂಡು ಅಲ್ಲಿ ನಿಮ್ಮದು ಡಿಸಿಷನ್ ಮಾಡ್ಕೊಳ್ರಿ. ಓಕೆ, ಸೊ ನಾಳೆ ಮತ್ತೆ ಇನ್ನೊಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತಾನೆ. ಅಲ್ಲಿವರೆಗೂ take care of yourself and be happy always. Thank you.